ಪ್ರಹ್ಲಾದರಾಜರಂತಾರೆ, ಇದು ಮನೆ ಅಲ್ಲ, ಆತ್ಮಪಾತಂ ಗೃಹಮಂದಕೂಪಂ. ಇದು ಮನೆ ಅಲ್ಲ, ಸುಡುಗಾಡಿದ್ದಾಗಿದೆ. ಎಲ್ಲಿ ಅಭ್ಯಾಗತರ ಪೂಜೆ ಇಲ್ಲ, ಭಗವಂತನ ಆರಾಧನೆ ಇಲ್ಲ, ಪಾಠ ಪ್ರವಚನ ಇಲ್ಲ. ಇದು ಭವನ ಅಲ್ಲ. ಭವನ ಅಂದರೆ ಮನೆ, ಭಾ ಅಂದರೆ ಭಗವಂತನಿಗೆ ಸಂಬಂಧಪಟ್ಟ ಕೆಲಸ ಆಗಬೇಕು. ಇಲ್ಲ ಅಂದರೆ ಬರೀ ವನ, ಕಾಡು. ಇವರು ಹೇಳ್ತಾರೆ ಗೃಹೇಶು ಯೇಷು ಅತಿಥಯ. ಹಿಂದಿನ ಕಾಲದಲ್ಲಿ ದೇವರ ಪೂಜೆ ಮಾಡಿ ಅಡುಗೆ ಮಾಡಿ ಮನೆ ಯಜಮಾನ ಮೇಲ್ ನಿಂತು ನೋಡ್ತಿದ್ನಂತೆ, ಇವತ್ತಾರಾದರೂ ನಮ್ಮೂರಿಗೆ ಬ್ರಾಹ್ಮಣರು ಬರ್ತಾರಾ, ನಮ್ಮನೆಗೆ ಯಾರು ಅತಿಥಿಗಳು ಬರ್ತಾರಾ, ನಮ್ಮ ಊಟ ಸ್ವೀಕಾರ ಮಾಡ್ತಾರಾ, ನಂಗಷ್ಟು ಪುಣ್ಯ ಇದೆಯಾ ಕಾಯ್ತಿದ್ರು. ಈಗ ಎಲ್ಲಿ ಬಂದುಬಿಡ್ತಾರೋ ಅಂತ ಬಾಗಿಲು ಹಾಕ್ಕೊಂಡು ಹೋಗ್ಬಿಟ್ಟು, ನೀವು ಬರಬೇಡಿ, ನೀವು ಬರೋದಿದ್ರೆ ಫೋನ್ ಮಾಡಿ ಬನ್ನಿ. ಇದೊಂದು ಸಭ್ಯತೆ ಆಗ್ಬಿಟ್ಟಿದೆ ರೀ. ಹೇಳ್ದೆ ಕೇಳದೆ ತಂದೆ ತಾಯಿಗಳು ಬರೋ ಹಾಗಿಲ್ಲ. ತಂದೆ ತಾಯಿಗಳು ಮಗನ ಮನೆಗೆ ಬರ್ಬೇಕಾದ್ರೆ ಫೋನ್ ಮಾಡ್ಬೇಕು, ಏನಪ್ಪ ನೀನು ಯಾವಾಗ ಅಂದ್ರೆ ಅವಾಗ ಬಂದು ಫೋನ್ ಮಾಡಿ ಬರೋಕ್ಕೇನು ಅಂತಾನೆ ಮಗ. ಇದು ನಮ್ಮ ಹಣೆ ಬರ, ಇದು ನಮ್ಮ ಸಂಪ್ರದಾಯವ, ಇದು ನಮ್ಮ ಸನಾತನ ಧರ್ಮವ, ಯಾವ ಅಧಪತನಕ್ಕೆ ನಾವು ಹೋಗಿದ್ದೀವಿ ಅನ್ನೋದನ್ನು ಈ ಪುರಾಣ ಪಾಠ ಪ್ರವಚನದಲ್ಲಿ ಕೇಳಿ ತಿಳಿದಾಗ ಮಾತ್ರ. ವಯಸ್ಸಾದ ಅರವತ್ತು ಎಪ್ಪತ್ನೂರು ಬಂದರೆ ಏನು ಪ್ರಯೋಜನ ಇಲ್ಲ. ಪುಟ್ಟ ಮಕ್ಕಳನ್ನ ಹಿಡ್ಕೊಂಡು ಬರ್ಬೇಕು, ಅವರು ಕೂಡಿಸ್ಬೇಕು. ಅದೇ ನಿಮ್ಮ ಫ್ಯಾಮಿಲಿ ಫುಲ್ ಫಿಲಮ್ಗೆ ಹೋಗುವಾಗ ಮಗುನೂ ಹಿಡ್ಕೊಂಡು ಹೋಗಿರ್ತೀರಿ, ಪುರಾಣಕ್ಕೆ ಬರುವಾಗ ಯಾಕೆ ಕರ್ಕೊಂಬರಲ್ಲ? ಪುರಾಣಕ್ಕೆ ಬರುವಾಗ ಮ ಮಕ್ಕಳಿಗೆ ಏನು ಅರ್ಥ ಆಗಲ್ಲ ಆಚಾರ. ಕಾರ್ಟೂನ್ ನೋಡುವಾಗ ಅರ್ಥ ಆಗೋರ್ಗೆ ಇದು ಅರ್ಥ ಆಗತ್ತೆ ರೀ. ಅರ್ಥ ಆಗೋದು ಬಿಡೋದು ಆಮೇಲೆ. ಇದು ಸೌಂಡ್ ಥೆರಪಿ ಅಂತ. ಈ ಶಬ್ದಗಳು ಕಿವಿಗೆ ಬೀಳ್ತಿದ್ರೆ ಒಂದಲ್ಲ ಒಂದಿನ ಎನ್ಕ್ಯಾಶ್ ಆಗುತ್ತೆ, ಆ ಮಕ್ಕಳಿಗೆ ಸದ್ಬುದ್ಧಿ ಬರುತ್ತೆ. ಇದು ಕೇವಲ ನನ್ನ ಶಬ್ದ ಅಲ್ಲ, ವೇದವ್ಯಾಸ ದೇವರ ಶಬ್ದಗಳು ಇದರೊಳಗಿದೆ. ಆದ ಕಾರಣ ಪುಟ್ಟ ಮಕ್ಕಳ ಕಿವಿಗೆ ಹಸಿ ಮಡಕೆ ಇದ್ದಾಗದು. ನೀವು ಎಂಥದ್ದನ್ನು ಕಾರ್ವಿಂಗ್ ಮಾಡ್ತೀರಿ ಬದುಕಿನ ಉದ್ದಕ್ಕೂ ಆ ಚಿತ್ರ ಆ ತಲೆಯಲ್ಲಿ, ಆ ಮನಸ್ಸಿನಲ್ಲಿ, ಮಕ್ಕಳ ಮನಸ್ಸಿನಲ್ಲಿ ಮೂಡತ್ತೆ. ವಯಸ್ಸಾದ ಮೇಲೆ ನೀವು ಕೊಟ್ಟರೆ ಅದು ಮೂಡೋಲ್ಲ. ಆದ ಕಾರಣ ಸಣ್ಣ ವಯಸ್ಸಿನಲ್ಲಿ ಇಂಥ ಧರ್ಮದ ಬಗ್ಗೆ ನಾವು ತಿಳಿಸಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಗೃಹೇಶು ಯೇಷು ಅತಿಥಯ ಅನಾರ್ಚಿತ ಸಲೀಲೈರಪಿ ಯದಿ ನಿರ್ಯಾಂತಿತೇನು ನಮ್ಮ ಪ್ರೇತರಾಜ ಗೃಹೋಪಮ. ಯಾವ ಮನೆಗಳಲ್ಲಿ ಬಂದ ಅತಿಥಿಗಳು ಒಂದು ಸ್ವಲ್ಪ ನೀರಿನಿಂದಲೂ ಆದರಿಸಲ್ಪಡೋಲ್ಲ, ಆ ಮನೆ ನಿಶ್ಚಯವಾಗಿ ಸ್ಮಶಾನಕ್ಕೆ ಸಮಾನ. ಮನೆಗೆ ಬಂದವ್ರಿಗೆ ಇಲ್ಲೆಲ್ಲ ಏನು ತೃಷೆ ತಗೊಳ್ತೀರಿ ಕೇಳಬೇಕಂತ, ಏನು ತಗೊಳ್ತೀರಿ ಕೇಳಬೇಕಂತ. ಕೆಲವು ಕೇಳಲ್ಲ, ಕೆಲವು ಅಯ್ಯೋ ನಿಮ್ಮದು ಸುಡುಗಾಡು ಮಡಿ, ನಮ್ಮನೇಲಿ ಏನು ಅವ್ರನ್ನ ಬೈದೇ ಬಿಡ್ತಾರೆ ಬಂದವ್ರನ್ನೇ, ಮಡಿ ಮಾಡಿದ್ದೇ ಅಪರಾಧ ಅನ್ನೋವಾಗ ಬೈತಾರೆ. ಹಾಗೆಲ್ಲ ಅನ್ಬಾರ್ದು. ನಿಮಗಾಗ್ದಿದ್ರೆ ಹೇಳಿ, ನೀವೇನು ತೊಗೊಳ್ತೀರಿ, ಹಾಲು ತರಿಸ್ಕೊಡ್ಲಾ, ಅಗ್ಗಿಷ್ಟಿಗೆ ಕೊಡ್ಲಾ, ಬಿಸಿ ಮಾಡ್ಕೊಳ್ತೀರಾ, ಏನಾದ್ರು ಕೇಳಬೇಕು. ಕೇಳಕ್ಕೇನು ಖರ್ಚು ಮಾಡಿ ಕೇಳೋದೇ ಇಲ್ಲ.
ಹೀಗೆಲ್ಲ ಕೇಳ್ತಾ ಕಡೆಗಂತ ಇದ್ದಾರೆ. ಅಪಿ ಸರ್ವೇ ಕುಶಲಿನ್ಯಃ ತವ ಪುತ್ರ ಮನಸ್ವಿನಿ, ನಿನ್ನ ಮಕ್ಕಳೆಲ್ಲ ಆರೋಗ್ಯವಾಗಿದ್ದಾರಲ್ವಾ ಅಂದರು. ಒಂದೊದ್ದೇ ತಡ ಮತ್ತು ಅಳ್ಲಿಕ್ಕೆ ಶುರು ಮಾಡಿದ್ಲು ಅದಿತಿ. ಹೋ ಅಂತ ಅಳ್ತಾ ಇದ್ದಾಳೆ. ಕಶ್ಯಪರು ಕೇಳಿದ್ರು, ಏನಾಯಿತು ಹೇಳು. ಎಲ್ಲ ಕೆಲಸ ಮನೇಲಿ ನಡೆಯೋದೆಲ್ಲ ನಡೀತಾ ಇದೆ, ಆಗೋದೆಲ್ಲ ಆಗ್ತಾ ಇದೆ, ಆದರೆ ಏನು ಮಾಡಲಿ, ನನ್ನ ಮಕ್ಕಳು ಮಾತ್ರ ಪರೈಹಿ ವಿವಸಿತ ಸಾಹಂ ಮಗ್ನ ವ್ಯಸನ ಸಾಗರೇ. ನಾನು ಕಣ್ಣೀರಲ್ಲಿ ಮುಳುಗಿ ಹೋಗಿದ್ದೇನೆ. ಕಾರಣ, ನನ್ನ ಮಕ್ಕಳೆಲ್ಲ ಎಲ್ಲಿ ವಾಸ ಮಾಡ್ತಾ ಇದ್ದಾರೋ ಅಡ್ರೆಸ್ ಇಲ್ದಾಗ ಹೋಗಿಬಿಟ್ಟಿದ್ದಾರೆ. ನನ್ನ ಮಕ್ಕಳಿಗೆ ಸ್ಥಾನ ಕಳ್ಕೊಂಡಿದ್ದಾರೆ, ಸಂಪತ್ತು ಕಳ್ಕೊಂಡಿದ್ದಾರೆ, ನನ್ನ ಮಕ್ಕಳಿಗೆ ಉದ್ಯೋಗ ಇಲ್ಲ ಅಲ್ವಾ. ನಾವೆಲ್ಲ ದೇವ್ರ ಹತ್ರ ಹೋಗಿ ಹೇಳೋದೇ ಈ ಕಂಪ್ಲೇಂಟು. ಶ್ರೀನಿವಾಸನ ಹತ್ರ ಹೋಗಿ, ತಿರುಪತಿಗೆ ಹೋಗಿ, ಪಂಡರಾಪುರಕ್ಕೆ ಹೋಗಿ ನಾವು ದೇವ್ರಿಗೆ ಏನು ಹೇಳಿ, ಸ್ವಾಮಿ ಮಗಳಿಗೊಂದು ಗಂಡು ಹುಡುಕ್ಸೋ, ಮಗನಿಗೊಂದು ಸೊಸೆ ಕೊಡಿಸು, ಮಗನಿಗೊಂದು ಕೆಲಸ ಕೊಡಿಸು, ನನ್ನ ಮಗ ಡಾಕ್ಟ್ರಿಗೆ ಹಾಕಿದ್ದಾನೆ ಕೆಲಸ ಕೊಡೋ, ಇದು ಕೇಳ್ತಿರ್ತೀವಲ್ಲ. ದೇವ್ರಿಗೆ ಈ ಕಂಪ್ಲೇಂಟ್ ಹೇಳೋರ್ನ ಕಂಡ್ರೆ ಆಗಲ್ಲ. ದೇವ್ರ ಮುಂದೆ ಏನು ಹೇಳಬಾರ್ದು. ನಿಮ್ಮದೆಲ್ಲ ಗೋಳೆಲ್ಲ ಅವನ ಹತ್ರ ಹೇಳಬೇಡಿ. ಯಾಕೆ ಗೊತ್ತಾ? ನಿಮಗೆ ಗೋಳು ಸಪ್ಲೈ ಮಾಡಿದ್ದೇ ಅವನು. ನಿಮ್ಗೇನೇನು ಪ್ರಾಬ್ಲಮ್ ಇದೆಯಲ್ಲ ಅದು ಕೊಡೋನು ಯಾರು? ಭಯಕೃತ್ ಭಯನಾಶನ. ಸಂಸಾರದಲ್ಲಿ ಭಯವನ್ನು ಉಂಟು ಮಾಡಿದವನೇ ಅವ. ಅವನ ಹತ್ರನೇ ಹೋಗಿ ಅವನು ಮಾಡಿದ್ದ ಅವನಿಗೆ ಹೇಳಿದ್ರೆ ಎಲ್ಲ ನಂಗೆ ಗೊತ್ತು, ನೀವು ಸುಮ್ಮನಿದ್ಬಿಡು ಅಂತಾನೆ. ಅವನ ಹತ್ರ ಏನು ಹೇಳೋ ಹಾಗಿಲ್ಲ. ನಿಮಗೇನಾದರೂ ಹೇಳಬೇಕು ಅಂತಿದ್ರೆ ನಿಮ್ಮ ತೊಂದರೆ ತಾಪತ್ರಯಕ್ಕೆ ಹೇಳ್ರಿ, ನನ್ನ ಹತ್ರ ಬರಬೇಡ, ನನ್ನ ಹತ್ರ ದೇವರಿದ್ದಾನೆ ಅಂತ ತೊಂದರೆಗಳಿಗೆ ಹೇಳಿ. ದೇವರ ಹತ್ರ ತೊಂದರೆ ಹೇಳಬೇಡಿ, ತೊಂದರೆಗಳಿಗೆ ಹೇಳಿ ನನ್ನ ಹತ್ರ ದೇವರಿದ್ದಾನೆ. ಹಾಗೆ ಹೇಳಿದಾಗ ತೊಂದರೆಗಳೇ ದೂರ ಸರ್ಸ್ಕೊಳ್ಳುತ್ತಂತೆ. ಇಲ್ಲಿ ಆ ತಾಯಿ ಆ ಗಂಡನ ಮುಂದೆ ಹೇಳ್ತಾ ಇದ್ದಾಳೆ, ನನ್ನ ಮಕ್ಕಳು ಎಲ್ಲಿದ್ದಾರೋ ಗೊತ್ತಿಲ್ಲ. ಐಶ್ವರ್ಯಂ ಶ್ರೀ ಯಶಸ್ಥಾನಂ ಹೃತಾನಿ ಪ್ರಬಲೈರ್ಮಮ, ಬಲಿಷ್ಠರಾದ ನನ್ನ ಸವತಿಯ ಮಕ್ಕಳು. ಈ ಸವತಿ ಅಂದ್ರೆ ಯಾರಿಲ್ಲ ರೀ, ಇವಳು ಸ್ವಂತ ಅಕ್ಕ. ಅಕ್ಕ ತಂಗೀರೇ ಹದಿನೇಳು ಜನ ಒಬ್ಬನ್ನೇ ಮದುವೆ ಆಗಿದ್ದಾರೆ ಕಶ್ಯಪರನ್ನು. ಅದಿತಿ, ದಿತಿ, ಧನು ಮತ್ತು ಮುನಿ, ತಾಮ್ರ ಇವರೆಲ್ಲ ಹೆಂಡತಿಗಳ ಹೆಸರು. ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಮಕ್ಕಳು. ತಿಮಿ ಅಂತ ಒಬ್ಬ ಹೆಂಡತಿ, ಕಶ್ಯಪರ ಹೆಂಡತಿ. ಅವಳು ಹೊಟ್ಟೆಲಿ ಹುಟ್ಟಿದ್ದೆಲ್ಲ ತಿಮಿಂಗಿಲಗಳು, ಜಲಚರಗಳು. ವಿನುತ ಅಂತ ಒಬ್ಬ ಹೆಂಡತಿ, ಆ ಹಾರೋ ಹಕ್ಕಿಗಳೆಲ್ಲ ಅವಳ ಹೊಟ್ಟೆ ಒಳಗೆ. ಕದ್ರು ಅಂತ ಒಂದು ಹೆಂಡತಿ, ಎಲ್ಲ ವಿಷ ಜಂತುಗಳು ಅಲ್ಲಿ. ದಿತಿಯಲ್ಲಿ ಹುಟ್ಟಿದವರು ದೈತ್ಯರು, ಅದಿತಿಯಲ್ಲಿ ಹುಟ್ಟಿದವರು ಆದಿತ್ಯರು, ಧನುವಿನಲ್ಲಿ ಹುಟ್ಟಿದವರು ದಾನವರು, ಮುನಿಯಲ್ಲಿ ಹುಟ್ಟಿದವರು ಅಪ್ಸರಾ ಸ್ತ್ರೀಯರು. ಹೀಗೆಲ್ಲ ಅವರಲ್ಲಿ ಎಲ್ಲ ಅವ್ರ ಮನೇಲಿ ಪೂರಾ ಎಲ್ಲ ಪಶುಗಳು, ಪ್ರಾಣಿಗಳು, ಕಾಡು ಪ್ರಾಣಿ, ಮನುಷ್ಯರು ಎಲ್ಲರಿಗೂ ಸಿಂಗಲ್ ಅಪ್ಪ. ಯಾರದು? ಕಶ್ಯಪ್ಪ.
ಅದಕ್ಕೆ ಇವತ್ತು ಗೋತ್ರ ಗೊತ್ತಿಲ್ಲದೆ ಇದ್ದವ್ರು ಯಾವ ಗೋತ್ರ ಹೇಳಬೇಕು? ಹಾಂ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಿಂದ father, god father, great father, grand father ಯಾರವರು? ಕಶ್ಯಪರು. ಅಂಥ ಕಶ್ಯಪರು ಅವಳು ಹೇಳ್ತಾ ಇದ್ದಾಳೆ ಹೆಂಡತಿ, ನನ್ನ ಸವತಿಯ ಮಕ್ಕಳು ನನ್ನ ಎಲ್ಲ ಸಂಪತ್ತನ್ನು ಕಿತ್ಕೊಂಡ್ಬಿಟ್ಟಿದ್ದಾಳೆ. ಅಂದರೆ ಅಕ್ಕ ತಂಗೀರನ್ನ ಒಂದೇ ಮನೆಗೆ ತಂದ್ಕೊಂಡ್ರೆ ಜಗಳ ಆಗಲ್ಲ ಅಂತ ಕೆಲವರು ಅಕ್ಕ ತಂಗೀರನ್ನೇ ಮದುವೆ ಮಾಡ್ಕೊ ಅಲ್ಲೇ ಜೋರು ಫೈಟಿಂಗ್ ಶುರುವಾಗ್ಬಿಟ್ಟಿರುತ್ತೆ. ಆ ಅಕ್ಕ ತಂಗೀರಂತ ಮಾಡ್ಕೊಂಡ್ವಿ ಆಚಾರ್ಯ, ಸಾಕು ಸಾಕೋಯ್ತು ಅಂತಾರಲ್ಲ. ಇಲ್ಲಿ ಹದಿನೆಂಟು ಹದಿನೇಳು ಜನ ಅಕ್ಕ ತಂಗಿಯರು ಒಂದೇ ಗಂಡನ ಮದುವೆ ಆಗಿದ್ದು ಕಶ್ಯಪರನ್ನು. ಅವ್ರ ಮನೇಲಿ ಈ ದಿತಿ ಅದಿತಿ ಹೇಳ್ತಾಳೆ, ದಿತಿಯ ಮಕ್ಕಳು ನನ್ನ ಮಕ್ಕಳ ಸಂಪತ್ತನ್ನು ಕಿತ್ಕೊಂಡು ಬಿಟ್ಟಿದ್ದಾರೆ, ಏನಾದರೂ ಮಾಡಿ ನನ್ನ ಮಕ್ಕಳಿಗೆ ಕಳ್ಕೊಂಡದ್ದು ಸಿಗಬೇಕು. ನೋಡಿ ಈ ಕಥೆ ಏನು ಗೊತ್ತಾ? ಕಳ್ಕೊಂಡದ್ದು ಸಿಗಬೇಕಾದ್ರೆ ಏನು ಮಾಡಬೇಕು ಹೇಳಿ ಅಂತ ಕೇಳ್ತಾಳೆ. ನಾವು ಅಷ್ಟೇ, ಕಳ್ಕೊಂಡಿರೋದು ಸಿಗಬೇಕಾದ್ರೆ ಇಲ್ಲಿ ಏನು ಹೇಳ್ತಾರೋ ಅದನ್ನು ಮಾಡಬೇಕು. ಆಚಾರ್ಯ ನಾವೇನು ಕಳ್ಕೊಂಡಿಲ್ಲ ಅಂತ ತುಂಬ ಜನ, ಕೆಲವ್ರಿಗೆ ಕಳೆದೋಗಿರೋದೇ ಗೊತ್ತಿರಲ್ಲ ರೀ. ಕಳೆದೋಗಿರೋದು ಗೊತ್ತಾದರೆ ಕಳೆದೋಗಿದೆ ಅಂತ ಹುಡುಕ್ಬೋದು ಅಲ್ವಾ? ಈ ಕೆಲವರು ಕಿವಿಗೆ ಏನೋ ಒಂದು ಸಣ್ಣದೊಂದು ಆಭರಣ ಮಾಡಿಸ್ಕೊಂಡು ಹೋಗಿರ್ತಾರೆ, ಮ ಓಡುವಾಗ ಬರುವಾಗ ಎಲ್ಲೋ ಬಿದ್ದು ಹೋಗ್ಬಿಟ್ಟಿರುತ್ತೆ. ಮನೆಗೆ ಹೋಗಿ ಕನ್ನಡಿ ನೋಡ್ಕೊಳ್ತಾರೆ, ನೆನಪು ಬರುತ್ತೆ. ಅದು ಕಿವೀಲಿ ಒಂದು ಕಾಲು ಕೆ ಜಿ ವೆಯ್ಟ್ ಇದ್ದರೆ ಬಿದ್ದರೆ ಗೊತ್ತಾಗತ್ತಪ್ಪ. ಅದು ಎರಡು ಗ್ರಾಮ್ ಮೂರು ಗ್ರಾಮ್ ಮಾಡಿಸ್ಕೊಂಡಿರ್ತಾರೆ. ಹೀಗೆ ಹಾಗೆ ನೋಡುವಾಗ ಎಲ್ಲಿ ಬಿದ್ದಿರುತ್ತೋ ಬಿದ್ದಿರುತ್ತೆ. ಮನೆಗೆ ಹೋದ್ಮೇಲೆ ಗಾಬರಿ, ಮದುವೆ ಮನೆ ಅಲ್ಲಿ ಎಲ್ಲಿ ನಿಮ್ಮದು ಕಿವಿದು ಹುಡುಕೋದು ಅಲ್ವಾ? ಕಳ್ಕೊಂಡಿದ್ದೇ ಗೊತ್ತಿಲ್ಲ ರೀ. ನಾವೇನು ಕಳ್ಕೊಂಡಿದ್ದೀವಿ ಗೊತ್ತಾ? ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದಿರೋದು ಅಲ್ವಾ? ನಿಮಗೆಲ್ಲ ಗೊತ್ತಲ್ಲ, ನೀವೆಲ್ಲ ಬಂದಿರೋದು ಸುಮ್ಮನೆ, ಇದು ಯಾರ್ದು ಮನೆ ಅಲ್ಲ, ಇಲ್ಲಿ ಕೂತಿದ್ದೀರಲ್ಲ, ಪುರಾಣ ಆದ ತಕ್ಷಣ ಹೋಗ್ಬೇಕು. ಅಲ್ಲಿದೆ ನಿಮ್ಮ ಮನೆ, ಎಲ್ಲಿದೆಯೋ ನಂಗೆ ಗೊತ್ತಿಲ್ಲ, ಯೋಚನೆ ಮಾಡಿ. ನೀವು ಪುರಾಣಕ್ಕೆ ಬಂದಿದ್ದೀರಿ, ಪುರಾಣ ಆದಮೇಲೆ ಮನೆಗೆ ಹೋಗ್ಬೇಕು. ನಿಮಗೇನಾದರೂ ಬೈ ಚಾನ್ಸ್ ನಿಮ್ಮ ಮನೆ ಎಲ್ಲಿದೆ ಅಂತ ಮರ್ತೋದ್ರೆ ಏನು ಮಾಡ್ತೀರಿ ಹೇಳಿ? ಬೈ ಚಾನ್ಸ್ ಆಗತ್ರಿ. ಎಷ್ಟೋ ಜನಕ್ಕೆ ಇಂದಿರಾರಮಣ ಗೋವಿಂದ ಒಂದು ನೆಟ್ ಲೂಸ್ ಆಗಿಬಿಟ್ರೆ ಅವ್ರು ಎಲ್ಲಿ ಬರ್ತಾರೋ ಅಲ್ಲೇ. ನನಗೂ ಒಮ್ಮೊಮ್ಮೆ ಗಾಬರಿ, ದೇವ್ರು ಇಷ್ಟೆಲ್ಲ ಕೊಟ್ಟಿದ್ದಾನೆ, ಏನಾರು ಮರವು ಇದೆ ನಮಗೆ, ಮರವಿಲ್ವೇ? ಕೆಲವರು ಹೆಲ್ಮೆಟ್ ಹಾಕೊಂಡು ಸೀದಾ ಮನೆಗೆ ಬಂದುಬಿಡ್ತಾರೆ, ಸ್ಕೂಟ್ರೇ ಇರಲ್ಲ, ಸ್ಕೂಟ್ರ್ ಅಲ್ಲೇ ಬಿಟ್ಬಿಟ್ಟಿರ್ತಾರೆ. ಭಯ, ಪೊಲೀಸ್ನವ್ರ ಭಯಕ್ಕೆ ಬರೀ ಹೆಲ್ಮೆಟ್ ಹಾಕ್ಕೊಂಡೇ ಹೊರಟು ಬಿಟ್ರು. ಮನೆಗೆ ಬಂದು ನೋಡ್ತಾರೆ ಸ್ಕೂಟ್ರೇ ಇಲ್ಲ. ಹಿಂಗೆಲ್ಲ ಆಗಿರುತ್ತಲ್ಲ, ಮರ್ತೇ ಹೋಗ್ಬಿಡುತ್ತೆ, ಗೊತ್ತಾಗಲ್ಲ, ಮರವಿದೆ. ಏನಾದ್ರು ಬೈ ಚಾನ್ಸ್ ರಾತ್ರಿ ಮಲಗಿ ಬೆಳಗ್ಗೆ ಏಳುವಾಗ ಹೆಂಡತಿ ಮರ್ತೋಗಿದ್ರೆ ಏನು ಮಾಡ್ತೀರಿ? ಗಂಡ ಮರ್ತೋದ್ರೆ ಏನು ಖುಷಿ ನೋಡಿ, ಮರ್ತು ಮರೆಯಲ್ಲ, ಏನು ಮಾಡಿದ್ರೂ ಮರೆಯಲ್ಲ ಅವು. ದೇವರು ಏನಾದ್ರು ಮರೆಸಿದ್ರೆ ಏನು ಮಾಡ್ತೀರಿ? ನಿಮ್ಗೆ ಗೊತ್ತಿದೆಯೋ ಇಲ್ಲೋ, ಎಷ್ಟು ದೊಡ್ಡ ದೊಡ್ಡ ಸೈಂಟಿಸ್ಟ್, ದೊಡ್ಡ ದೊಡ್ಡ ವಿಜ್ಞಾನಿಗಳು, ಜ್ಞಾನಿಗಳು ಕೋಮಾ ಸ್ಟೇಜ್ಗೆ ಹೋದರೆ ಕಟ್ಕೊಂಡು ಹೆಂಡ್ತಿನ ಐಡೆಂಟಿಫೈ ಮಾಡಲ್ಲ, ಹೆಂಡತಿ ಗಂಡನ್ನ ಐಡೆಂಟಿಫೈ ಮಾಡಲ್ಲ. ಹಾಗಾದ್ರೆ ದಿಯೋ ಯೋನ ಪ್ರಚೋದಯ. ನಾವೆಲ್ಲ ಕಳ್ಕೊಂಡಿರೋ ಮನೆ ಅಲ್ಲಿದೆ, ಮನೆಯೇ ಕಳ್ಕೊಂಡಿದ್ದೀವಿ. ಕಳೆದುಕೊಂಡ ನಮ್ಮ ಮನೆ ಮೋಕ್ಷ, ಅದನ್ನು ಮತ್ತೆ ಪಡಿಬೇಕಾದ್ರೆ ಏನು ಮಾಡಬೇಕು ಅನ್ನುವ ಕಥೆ ಭಾಗವತದಲ್ಲಿ ವರ್ಣನೆ ಮಾಡ್ತಾ ಇದೆ. ನಾವೆಲ್ಲ ದೊಡ್ಡ ಸಂಪತ್ತು ಕಳ್ಕೊಂಡ್ಬಿಟ್ಟಿದ್ದೀವಿ. ಭಗವಂತನ ಅರಮನೆಗಿಂತಲೂ ದೊಡ್ಡ ಸಂಪತ್ತು ಇನ್ಯಾವುದಿದೆ, ಅದನ್ನೇ ಕಳ್ಕೊಂಡ್ಬಿಟ್ಟಿದ್ದೀವಿ. ಏವಂ ಅಭ್ಯರ್ಥಿತೋದಿತ್ಯ ಕಸ್ತಾ ಸ್ಮಯನ್ನಿವ. ಹೆಂಡತಿ ಅದಿತಿ ಈ ರೀತಿ ಕೇಳುವಾಗ ಕಶ್ಯಪರು ನಗ್ತಾ ಅಂತಾರೆ, ಅಹೋ ಮಾಯಾಮಯಂ ವಿಷ್ಣೋಹೋ ಸ್ನೇಹ ಬಂಧಮಿದಂ ಜಗತ್. ಎಂಥ ದೇವರ ಮಾಯೆ ಅಲ್ವಾ? ಮಕ್ಕಳ ಮೇಲೆ ತಂದೆ ತಾಯಿಗಳಿಗೆ ಎಷ್ಟು ಮೋಹವನ್ನು ಕೊಡ್ತಾನೆ ದೇವರು ಅಂದರೆ, ನಾವೇನು ಪ್ರೀತಿ ಮಾಡ್ತೀವಿ ರೀ ಮಕ್ಕಳನ್ನು. ಪ್ರಾಣಿಗಳು ನೀವೆಲ್ಲ ನೋಡಿದಿರಿ, ಕೋತಿಗಳು ಎಷ್ಟು ಪ್ರೀತಿ ಮಾಡುತ್ತೆ, ಭಾರಿ ಆಶ್ಚರ್ಯ ಆಗುತ್ತೆ ಪ್ರಾಣಿಗಳ ಪ್ರೀತಿಯನ್ನು ನೋಡ್ತಾ ಇದ್ದು. ನಾವಷ್ಟು ಮಾಡಲ್ಲ, ನಾವು ಒಂದೊಂದು ಸತಿ ಕೆಟ್ಟ ಸಿಟ್ಟು ಮಾಡ್ಕೊಂಡು ಮಕ್ಕಳನ್ನ ದೂರ ಮಾಡ್ತೀವಿ, ಆದರೆ ಪ್ರಾಣಿಗಳು ಎಂದೂ ಹಾಗೆ ಮಾಡಲ್ಲಂತ. ಎಷ್ಟು ಪ್ರೀತಿ ಮಾಡಿದ್, ಎಷ್ಟು ಆ ಸ್ನೇಹವನ್ನು ಆ ಪ್ರೀತಿಯನ್ನು ಭಗವಂತ ಕೊಟ್ಟುಬಿಡ್ತಾನೆ. ಉತ್ತರ ದೇವಿಯ ಹೊಟ್ಟೆಯಲ್ಲಿ ಪರೀಕ್ಷಿತ ಇದ್ದ. ಅಮ್ಮ ಮಗುವಿನ ಮುಖ ಕೂಡ ನೋಡಿಲ್ಲ. ಅಶ್ವತ್ಥಾಮಾಚಾರ್ ಬಾಣ ಬಿಟ್ಟರೆ ಉತ್ತರ ದೇವಿ ಕೃಷ್ಣನ ಮುಂದೆ ಏನು ಹೇಳ್ತಾಳೆ ಗೊತ್ತಾ? ದೇವರೇ, ಈ ಬಾಣಕ್ಕೆ ನಾನು ಪ್ರಾಣ ಕೊಡ್ತೇನೆ, ಹೊಟ್ಟೆ ಒಳಗಿರೋ ಮಗುನ ಮಾತ್ರ ಚೆನ್ನಾಗಿ. ಇವಳು ನೋಡೇ ಇಲ್ಲ ಮಗುನ, ಮಗು ಹುಟ್ಟತ್ತೆ ಅನ್ನೋ ಗ್ಯಾರಂಟಿಯೂ ಇಲ್ಲ. ಹುಟ್ಟದ ಮಗುವಿನ ಮೇಲೆ ಇಷ್ಟು ಪ್ರೀತಿಯನ್ನು ಭಗವಂತ ಇಟ್ಟು ಕಳಿಸ್ತಾನೆ ಅಂದಮೇಲೆ ಹುಟ್ಟಿದ ಮಗುವಿನ ಮೇಲೆ, ಆ ಮಕ್ಕಳ ಮೇಲೆ ತಂದೆ ತಾಯಿಗಳಿಗೆ ಎಷ್ಟು ಸ್ನೇಹ, ಎಷ್ಟು ಮೋಹ ಭಗವಂತ ಇಡ್ತಾನೆ. ಮಾಯಾ ಭಗವಂತನ ಸ್ನೇಹ ಬಂಧಮಿದಂ ಜಗತ್. ಇಡೀ ಜಗತ್ತು, ಇಡೀ ಜಗತ್ತಿನ ಎಲ್ಲ ಜನ ಒಬ್ಬೊಬ್ಬರ ಹಿಡಿತಕ್ಕೆ ಒಬ್ಬೊಬ್ಬರು ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಅದನ್ನು ನೋಡಿ ಅದಿತಿಗೆ ಕಶ್ಯಪರು ಹೇಳ್ತಾರೆ, ಎಲ್ಲಿ ದೇಹ, ಎಲ್ಲಿ ಮಕ್ಕಳು, ಎಲ್ಲಿ ಆಸ್ತಿ, ಯಾಕೆ ಅಲ್ಲ ನನ್ನ ಹೆಂಡತಿ ಆಗಿ ಕೂಡ ನಿನಗಿಷ್ಟೊಂದು ಮೋಹವ ಮಕ್ಕಳ ಮೇಲೆ, ಮನೆ ಮೇಲೆ, ಸಂಪತ್ತಿನ ಮೇಲೆ ಅಂದರೆ ಅವಳಂತಾಳೆ, ಇದೆಲ್ಲ ಉಪನ್ಯಾಸ ಅಂಬಲ್ಪಾಡಿಲಿ ಇಟ್ಕೊಳ್ಳಿ, ಮನೇಲಿ ಉಪನ್ಯಾಸ ಇಟ್ಕೋಬೇಡಿ ಅಲ್ವಾ? ಏನು ಹೇಳೋದಿದ್ರು ಕೇಳೋರ ಮುಂದೆ ಹೇಳಿ, ನನ್ನ ಮುಂದೆ ಹೇಳಬೇಡಿ. ನಂಗೇನು ಬೇಕೋ ಅದು ಬೇಕು, ನನಗೆ ಮಕ್ಕಳಿಗೆ ಕೆಲಸ ಬೇಕು, ನನ್ನ ಮಕ್ಕಳು ಕಳ್ಕೊಂಡದ್ದು ಬೇಕು, ಅದರಿಂದ ನನಗೆ ಬೇಕೇ ಬೇಕು ಅಂದರೆ ಕಶ್ಯಪರಂತಾರೆ, ಉತ್ತಿಷ್ಟ ಸ್ವಪುರುಷಂ ಭಗವಂತಂ ಜನಾರ್ದನಂ ಸರ್ವಭೂತ ಗುಹಾವಾಸಂ ವಾಸುದೇವಂ ಜಗದ್ಗುರುಂ. ಎಂಥ ಮಾತು ಹೇಳ್ತಾರೆ ಗೊತ್ತಾ? ಅಲ್ಲ, ನಿನ್ನ ಅಕ್ಕನ ಮಕ್ಕಳು ನಿನ್ನ ಮಕ್ಕಳ ಸಂಪತ್ತನ್ನು ಕಿತ್ಕೊಂಡ್ರು ಅಂದೆಯಲ್ಲ, ನಿನ್ನ ಮಕ್ಕಳು ಬರುವಾಗ ಏನಾದ್ರು ಸಂಪತ್ತಂದ್ರ?
ಕಿತ್ಕೊಳ್ಳಿಕ್ಕೆ ಅವ್ರದ್ದು ಅಂತ ಏನಿತ್ತು? ಕಿತ್ಕೊಂಡವರಲ್ಲಿ ದೇವರಿದ್ದಾನೋ ಇಲ್ವೋ? ಎಲ್ಲರ ಒಳಗಿರುವ ಭಗವಂತನ ಆಟ ಇದು. ನಿನಗ್ಯಾಕೆ ನಾನು ನಂದು? ದುಃಖಕ್ಕೆ ಕಾರಣ ಏನು ಗೊತ್ತಾ? ಮೋಹ ಏವ ಹಿ ಕಾರಣ. ಮೋಹ. ನನ್ನ ಮಕ್ಕಳು ನೋಡಿ, ನಮ್ಮ ಪಕ್ಕದ ಮನೆ ಸುಟ್ಟರೆ ನಮಗೇನಷ್ಟು ಬೇಜಾರಾಗಲ್ಲ ರೀ, ನಮ್ಮನೆ ಸುಟ್ಟರೆ ಮಾತ್ರ ನಮಗೆ ಭಾಳ ಬೇಜಾರು. ಪಕ್ಕದ ಮನೆ ಅಯ್ಯೋ ಪಾಪ ಸುಟ್ಟೋಯ್ತು ಇಷ್ಟೇ ಅಂತೀವೇ ವಿನ ಫೈರ್ ಇಂಜನ್ಗೆ ಫೋನ್ ಮಾಡೋಟ್ಟು ನಮಗೇನಿಲ್ಲ ಬೇ ದುಃಖ ಆಗಲ್ಲ. ನಮಗೆ ನಮ್ಮದು ಅನ್ನೋದೇ ದುಃಖಕ್ಕೆ ಕಾರಣ. ಆದ್ದರಿಂದ ಅದನ್ನು ಬಿಡು ಅಂತ ಅನೇಕ ರೀತಿಯಿಂದ ಹೇಳಿದಾಗ ಅವಳು ಕೇಳ್ತಾ ಇಲ್ಲ, ಹಠ ಮಾಡ್ತಾ ಇದ್ದಾಳೆ. ನನ್ನ ಮಕ್ಕಳು ಕಳೆದುಕೊಂಡ ಎಲ್ಲ ಸಂಪತ್ತನ್ನು ಮತ್ತೆ ಮರಳಿ ಪಡೆಯಬೇಕಾದರೆ ಏನು ಮಾಡಬೇಕೋ ಅಷ್ಟೇ ಹೇಳಿ ಅಂದಾಗ ಕಶ್ಯಪರಂತಾರೆ, ನಿನ್ನಂತೆ ನಾನು ಹಿಂದೆ ಬ್ರಹ್ಮದೇವರನ್ನು ಕೇಳಿದೆ. ಬ್ರಹ್ಮದೇವರು ಭಗವಂತನ ಪ್ರೀತಿಕಾರಕವಾದ ಒಂದು ವ್ರತವನ್ನು ಹೇಳಿದ್ದಾರೆ, ಅದನ್ನು ನಿನಗೆ ಹೇಳ್ತೇನೆ. ಫಾಲ್ಗುಣ ಮಾಸ ಶುಕ್ಲ ಪಕ್ಷದಲ್ಲಿ ಮಾಡುವಂತಹ ವ್ರತ, ಅದಕ್ಕೆ ಪಯೋವ್ರತ ಅಂತ ಕರೀತಾರೆ. ಫಾಲ್ಗುಣ ಮಾಸ ಶುಕ್ಲ ಪಕ್ಷದ ಪಾಡ್ಯದಿಂದ ಆರಂಭ ಮಾಡಿಕೊಂಡು ತ್ರಯೋದಶಿಯ ಪರ್ಯಂತರವಾಗಿ ಮಾಡ್ತಕ್ಕಂಥ ವ್ರತ ಅದು. ಅದನ್ನು ನೀನು ಮಾಡು. ಮಾಡಿದ ಮೇಲೆ ಹನ್ನೆರಡು ಮಂತ್ರಗಳಿಂದ ಭಗವಂತನ ಆರಾಧನೆ ಮಾಡಬೇಕು. ನಿತ್ಯದಲ್ಲಿ ದೇವರ ಪೂಜೆಯನ್ನು ಮಾಡಬೇಕು, ಹೋಮವನ್ನು ಮಾಡಬೇಕು, ಬ್ರಾಹ್ಮಣ ದಂಪತಿಗಳಿಗೆ ಆರಾಧನೆ ಮಾಡಬೇಕು, ದ ಪ್ರದಕ್ಷಿಣೆಯನ್ನು ಮಾಡಬೇಕು. ದ್ವ್ಯವರಾನ್ ಭೋಜಯೇದ್ವಿಪ್ರಾನ್ ಪಾಯಸೇನ ಯಥೋಚಿತಂ. ಹನ್ನೆರಡು ಮಂದಿ ಬ್ರಾಹ್ಮಣರಿಗೆ, ಅಷ್ಟಾಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಇಬ್ಬರಿಗಾದರೂ ಉತ್ತಮವಾದ ಅಡಿಗೆಯನ್ನು ಮಾಡಿ ಭಗವಂತ ಪ್ರೀತನಾಗಲಿ ಅಂತ ಅವ್ರಿಗೆ ಹಾಕಬೇಕು. ತಾನು ಮಾತ್ರ ಒಂದು ಲೋಟ ಹಾಲನ್ನು ಕುಡಿದು ಇಡೀ ದಿನ ಕಳಿಬೇಕಂತ. ಒಂದೊಂದೇ ಲೋಟ ಹಾಲು ಕುಡಿಬೇಕು ಅಂಥೇಳಿ ದೊಡ್ಡ ಬಕೆಟಲ್ಲಿ ಹಾಲು ಇಟ್ಕೊಂಡು ಹೋಗ್ತಾ ಬರ್ತಾ ಒಂದು ಲೋಟ ಹಾಲು ಕುಡಿದು ಪಯೋವ್ರತ ಮಾಡಿದೆ ಆಚಾರ್ಯ ಅಂದರೆ ಅದು ಬರಲ್ಲ. ಒಂದೇ ಸತಿ ಒಂದೇ ಲೋಟ. ಕೆಲವರು ಒಂದೇ ಸತಿ ಒಂದು ಲೋಟ ಅಂತ ದೊಡ್ಡದೊಂದು ಸೇರು ಲೋಟ ಇಟ್ಕೊಂಡು ಅದರೊಳಗೆ ಸ್ಟಾರ್ ಹಾಕ್ಕೊಂಡು ಸೊರ್ರ ಅಂತ ಸ್ಟ್ರಾ ಹಾಕ್ಕೊಂಡು ಎಳ್ಕೊಂಡು ಕೂತ್ಬಿಟ್ರೆ ಅದು ಪಯೋವ್ರತ ಆಗಲ್ಲ. ಸ್ವಲ್ಪ ಒಂದೇ ಲೋಟ ಅಂದರೆ ಸಣ್ಣ ಲೋಟ ಹಾಲು ಇಷ್ಟೇ ತಗೋ, ಮತ್ತೇನಿಲ್ಲ. ಕೆಲವರು ಇಷ್ಟು ಹೇಳಿದ್ರೆ ಮತ್ತೆ ಕೇಳ್ತಾರೆ, ಆಚಾರ್ಯ ಊಟ ಆದಮೇಲೆ ತಗೋಬೇಕೋ ಊಟಕ್ಕೆ ಮೊದಲು ತಗೋ? ಏನಿಲ್ಲ ರೀ, ಊಟದ ಶಬ್ದವೇ ಇಲ್ಲ, ಊಟ ಗೀಟ ಇಲ್ಲ. ಟ್ವೆಂಟಿ ಫೋರ್ ಅವರಲ್ಲಿ ನೀವು ತಗೊಳ್ಬೇಕಾದ್ದು, ಬಾಯೊಳಗೆ ಹೋಗಬೇಕಾದ್ದು ಇನ್ಪುಟ್, ಅದು ಒಂದೇ ಒಂದು ಲೋಟ ಹಾಲು. ಪಯೋಭಕ್ಷ ವ್ರತಮಿದಂ ಚರೇದ್ ವಿಷ್ಣುನಾರ್ಚನಾದೃತ. ಆಮೇಲೆ ಈ ವ್ರತ ಮಾಡುವಾಗ ಬ್ರಹ್ಮಚರ್ಯದಲ್ಲಿರಬೇಕು, ನೆಲದಲ್ಲಿ ಮಲಗಬೇಕು. ಎಷ್ಟು ಶುಚಿರ್ಭೂತರಾಗಿರ್ಲಿಕ್ಕೆ ಸಾಧ್ಯ ಅಷ್ಟು ಶುಚಿರ್ಭೂತರಾಗಿ ಇರಬೇಕು. ನಿತ್ಯದಲ್ಲಿ ಹೋಮವನ್ನು ಮಾಡಬೇಕು. ಎಂಟು ಅಕ್ಷರದ ಮಂತ್ರದಿಂದ ಭಗವಂತನಿಗೆ ಹೋಮವನ್ನು ಮಾಡಬೇಕು. ಮುಖ್ಯವಾಗಿ ವರ್ಜಯೇ ದಸದಾಲಾಪಂ, ಅಯೋಗ್ಯರ ಜೊತೆ ಮಾತಾಡಬಾರ್ದು, ನಾಸಿಕ್ ನಾಸ್ತಿಕರ ಜೊತೆ ಮಾತಾಡಬಾರ್ದು, ಲೂಸ್ ಟಾಕ್ಸ್ ಮಾತಾಡಬಾರ್ದು. ಸುಮ್ಮನೆ ಯಾರೋ ಹಿಂದಿನ ಮನೆಯವ್ರು ಬಂದರೆ ಏನು ಬಂದ್ರಲ್ಲ ಸುಮ್ಮನೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ, ಕೆಲ್ಸಕ್ಕೆ ಬಾರದು ಮಾತಾಡ್ತಿರ್ತಾರೆ. ದೇವರಿಗಲ್ಲದ ವಿಷಯವನ್ನು ವ್ರತಗಳನ್ನು ಮಾಡುವಾಗ ಮಾತಾಡಿದ್ರೆ ಮೈಲಿಗೆ ಮಾತಾಡಬಾರ್ದು. ಪ್ರಾ ಪಾಡ್ಯದಿಂದ ಆರಂಭ ಮಾಡಿ ಶುಕ್ಲ ತ್ರಯೋದಶಿ ತನಕ ಮಾಡ್ತಕ್ಕಂಥದ್ದು ಈ ವ್ರತ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಆ ತಾಯಿಯಾದಂತಹ ಅದಿತಿ ದೇವಿ ತಾನು ಮಾಡಿದ್ದಾಳೆ. ಮಾಡಿದರೆ ಎಂಥ ಆಶ್ಚರ್ಯ ಅಂದರೆ, ಒಬ್ಬ ಹೆಣ್ಣು ಮಗಳು ಮಾಡಿದ ವ್ರತಕ್ಕೂ ಮೆಚ್ಚಿ ಭಗವಂತ ಅವಳು ಹೋಮ ಮಾಡಿದಾಗ ಯಜ್ಞಕುಂಡದ ಮಧ್ಯದಿಂದಲೇ ಭಗವಂತ ಶಂಖಚಕ್ರ ಗದಾಪಾಣಿಯಾಗಿ ಬಂದ್ಬಿಟ್ಟಿದ್ದಾನೆ. ತಸ್ಯ ಪ್ರಾದರಭುತ್ತತ್ರ ಭಗವಾನಾದಿಪುರುಷಃ ಪೀತವಾಸ ಚತುರ್ಬಾಹು ಶಂಖಚಕ್ರ ಗದಾಧರ. ಹೇ ಪರೀಕ್ಷಿತ, ಆ ತಾಯಿ ಮಾಡಿದ ಅದ್ಭುತ ವ್ರತವನ್ನು ನೋಡಿ ಮೆಚ್ಚಿದ ಭಗವಂತ ಪೀತಾಂಬರಧಾರಿಯಾಗಿ ಚತುರ್ಬಾಹುವಾಗಿ ಶಂಖಚಕ್ರ ಗದಾ ಧಾರಣೆ ಮಾಡಿ ಭಗವಂತ ಆ ಅದಿತಿ ದೇವಿಯ ಮುಂದೆ ಕಣ್ಗಳಿಗೆ ಕಾಣಿಸ್ತಾ ನಿಂತುಬಿಟ್ಟ. ತನ್ನೇತ್ರಗೋಚರಂ ವೀಕ್ಷ ಸಹಸೋತ್ತಾಯ ಸಾದರಂ ನನಾಮ ಭುವಿಕಾಯೇನ ದಂಡವತ್ ಪ್ರೀತಿ ವಿಕ್ವಲ. ಆ ದೇವರನ್ನು ನೋಡಿದ ಅವಳಿಗೆ ನಿಲ್ಲಿಕ್ಕಾಗಲಿಲ್ಲಂತೆ, ದಬ್ಬಂತೆ ಕೆಳಗೆ ಬಿದ್ದುಬಿಟ್ಲಂತೆ.